ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಸೆಪ್ಟೆಂಬರ್ ಎಂಟು ಈ ದಿನ ಕ್ರಿಶ್ಚಿಯನ್ರಿಗೆ ಅತಿ ಸಂತೋಷದ ದಿನ. ಮಾತೆ ಮರಿಯಮ್ಮನವರು ಹುಟ್ಟುಹಬ್ಬವನ್ನು ಹೆಣ್ಣು ಮಕ್ಕಳ ದಿನವೆಂದು, ಹಾಗೆಯೇ ಕುಟುಂಬದ ಹಬ್ಬವನ್ನಾಗಿಯೂ ಹಾಗೂ ಪ್ರಕೃತಿಯಲ್ಲಿ ಉತ್ತಮ ಮಳೆಯಾಗಿ ಬಂದ ಮೊದಲ ಫಸಲನ್ನು ದೇವರಿಗೆ ಅರ್ಪಿಸುವುದು ಸಂಪ್ರದಾಯ. ದೊಡ್ಡವರು ಚಿಕ್ಕವರು ಎಂಬ ಭೇದ ಭಾವವಿಲ್ಲದೆ ಒಂಬತ್ತು ದಿನ ನಮ್ಮ ಕೈತೋಟದಲ್ಲಿ ಬೆಳೆದ ಹೂಗಳನ್ನು ಬುಟ್ಟಿಯಲ್ಲಿ ತುಂಬಿಸಿಕೊಂಡು ಮಕ್ಕಳು ದೊಡ್ಡವರೆನ್ನದೆ ಹೋಗುವುದನ್ನು ನೋಡುವುದೇ ಒಂದು ಆನಂದ. ಪೂಜಾ ವಿಧಿ ಮುಗಿದ ನಂತರ ದೇವರಿಗೆ ಹೂಗಳನ್ನು ಅರ್ಪಿಸುವಾಗ ಮಕ್ಕಳ ಮುಖದಲ್ಲಿ ಸಂತಸ ವರ್ಣಿಸಲಾಗದು. ತಮಗೆಲ್ಲರಿಗೂ ಮುಂತಿ ಮಾತೆಯ ಹಬ್ಬದ ಶುಭಾಶಯಗಳು. ಇದನ್ನ ಪ್ರತಿ ವರ್ಷ ನನ್ನ ತಂಗಿ ಮನೆಯಲ್ಲಿ ಹೀಗೆ ಆಚರಿಸ್ತಾರೆ, ಮನೆಯಲ್ಲಿ ಆಚರಿಸ್ತಾರೆ. ಅದನ್ನ ನನ್ಗೆ ಅವ್ರು ಕಳಿಸ್ಕೊಟ್ಟಿದ್ದು. ನನ್ನ ತಂಗಿಗೆ ಧನ್ಯವಾದ. ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.